ಮಾರ್ಚ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತಿನ ಟೊಮೆಟೊ ಬೆಲೆ ಬಗ್ಗೆ ತಿಳಿಸ್ಕೊಡಕ್ಕೆ ನಮ್ಮ ಜೊತೆ ಇದ್ದಾರೆ ಕೆ ಎನ್ ಪ್ರಕಾಶ್ ಅವರು. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನಿವತ್ತು ಮಾರ್ಕೆಟಲ್ಲಿ ನಾಟಿ ಟಮಾಟ ಅರವತ್ತೈದರಿಂದ ಎಪ್ಪತ್ತು ಜ್ಯೂಸ್ ಹೋಗಿದೆ. ಐವತ್ತು, ಅರವತ್ತು, ಎಪ್ಪತ್ತರವರೆಗೂ ನಾಟಿ ಟಮಾಟ, ಸ್ವೀಟ್ ಟಮಾಟ ಎರಡು ಅದೇ ರೇಂಜ್ ಹೋಗಿದೆ ಜ್ಯೂಸ್ ಹೋಗಿರೋದು. ಇನ್ನು ಎಪ್ಪತ್ತರಿಂದ ಎಂಬತ್ತು, ನೂರ ಹತ್ತು ರೂಪಾಯಿ ಒಂದು ರೇಂಜ್ ಹೋಗಿದೆ. ಮೀಡಿಯಮ್ ಸ್ವಲ್ಪ ಸುಮಾರಾಗಿರೋದು. ಸ್ವಲ್ಪ ಬಾವು ಟಮಾಟಗಳೆಲ್ಲ ನೂರರಿಂದ ನೂರ ಇಪ್ಪತ್ತು, ನೂರ ಮೂವತ್ತು ರೇಂಜ್ ಹೋಗಿದೆ.
ನೂರು, ನೂರ ಐದು, ನೂರ ಐದು, ನೂರ ಐದು, ನೂರ ಹತ್ತು, ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು.
ಸ್ವೀಟ್ ಟಮಾಟ ಬಂದು ಒಳ್ಳೆ ಟಮಾಟ ಬಂದು ನೂರು, ನೂರತ್ತು, ನೂರ ಇಪ್ಪತ್ತು, ಇನ್ನೂರು ರೂಪಾಯಿ ರೇಂಜ್ ವರೆಗೂ ಹೋಗಿದೆ. ಸ್ವಲ್ಪ ಮೀಡಿಯಂ ಇರೋದೆಲ್ಲ ನೂರು, ನೂರತ್ತು, ನೂರ ಇಪ್ಪತ್ತು ರೂಪಾಯಿ ಹೋಗಿದೆ.
ಅರವತ್ತೈದು, ನೂರ ಅರವತ್ತೈದು, ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು, ನೂರ ತೊಂಬತ್ತು ರೂಪಾಯಿ, ಇನ್ನೂರು, ಇನ್ನೂರು, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು.
ಏನು ಬಜಾರಲ್ಲಿ ಇದೇ ತರ ಮುಂದುವರಿಬಹುದು ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸ. ತದನಂತರ ಸ್ವಲ್ಪ ಚೇತರಿಸ್ಕೊಳಂತ ಎಲ್ಲಾ ಮಾಹಿತಿಗಳು ಸಿಕ್ಕಿರೋದ್ರಿಂದ ರೈತರಿಗೆ ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವಾಗ ಕೊಯ್ಲ್ ಮಾಡ್ತಾ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಇಲ್ಲ, ಈಗ ಕಟಾವು ಮಾಡ್ತಾ ಇರೋರಿಗೆಲ್ಲ ಸ್ವಲ್ಪ ಇದೇ ತರನೇ ಮುಂದುವರಿಬಹುದು ಅಂತಾನೆ ಮಾಹಿತಿ ಇದೆ. ಯಾಕಂದ್ರೆ ಬೆಲೆ ಏನಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ, ಬಿಸಿಲು ಜಾಸ್ತಿ ಇದೆ, ಹೊರಗಡೆ ಎಲ್ಲೂ ಮಾರಾಟ ಆಗ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ಪೊಸಿಷನ್ ಡೌನ್ ಇರ್ತೈತೆ ಅಂತ ಅನಿಸ್ತಾ ಇದೆ.
ಯಾವಾಗ ಬೆಲೆ ಏರಿಕೆ ಆಗ್ಬೋದು?
ಏಪ್ರಿಲ್ ಹದಿನೈದರ ಮೇಲೆ ಸ್ವಲ್ಪ ಚೇತರಿಸ್ಕೊಳಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ತೋಟಗಳಲ್ಲಿ ಇದೆಲ್ಲ ನಮ್ ಲೋಕಲ್ ಪೊಸಿಷನ್ಗಳೆಲ್ಲ ಸ್ವಲ್ಪ ಡೌನ್ ಅಲ್ಲೇ ಇರ್ತೈತೆ. ಒಂದ್ ಸ್ವಲ್ಪ ಒಂದು ಏಪ್ರಿಲ್ ಹದಿನೈದರ ಮೇಲೆ ಹೊರಗಡೆನೆ ಸ್ವಲ್ಪ ಶಾರ್ಟೇಜ್ ಆಗಿ ಬಿಸಿಲು ಜಾಸ್ತಿ ಇರೋದ್ರಿಂದ ಮಳೆ ಅಲ್ಲಲ್ಲಿ ಸ್ವಲ್ಪ ಮಳೆ ಆಗಿ ಏನೋ ಡ್ಯಾಮೇಜ್ ಆದ್ರೆ ಸ್ವಲ್ಪ ಮುಂದುವರಿಯಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ.